ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ groww ಆ್ಯಪ್ನಲ್ಲಿ ಸ್ಟಾಕ್ಸ್ನ ಬೈ ಮಾಡೋದು ಹೇಗೆ, ಸೆಲ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಮೊದಲು groww app ಮೊದಲು groww ಆ್ಯಪನ್ನು ಓಪನ್ ಮಾಡಿ. ಯಾವುದೇ ಸ್ಟಾಕ್ಸ್ನ ಬೈ ಮಾಡೋದಿದ್ರೂ ನಿಮಗೆ groww ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಇರಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ನಿಂದ groww ಅಕೌಂಟ್ಗೆ ಹಣವನ್ನು ಆ್ಯಡ್ ಮಾಡೋದು ಗೊತ್ತಿಲ್ಲ ಅಂದರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಗೂ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮೊದಲು ಸ್ಟಾಕ್ಸ್ನ ಬೈ ಮಾಡೋದು ಹೇಗೆ ಅಂತ ನೋಡೋಣ. ನೀವು ಗ್ರೋನ ಓಪನ್ ಮಾಡಿದಾಗ ಈ ರೀತಿಯಾದ ಹೋಮ್ ಪೇಜ್ ಕಾಣಿಸುತ್ತೆ. ಇಲ್ಲಿ ಪ್ರಾಡಕ್ಟ್ ಆ್ಯಂಡ್ ಟೂಲ್ಸ್ ಅನ್ನೋ ಆಪ್ಷನ್ ಕೆಳಗೆ ಆಲ್ ಸ್ಟಾಕ್ಸ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ ಸ್ಟಾಕ್ಸ್ನ ಲಿಸ್ಟ್ ಇರುತ್ತೆ. ಇಲ್ಲಿ ಫಿಲ್ಟರ್ ಅಥವಾ ಸಾರ್ಟ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಯಾವ ಸೆಕ್ಟರ್ನ ಸ್ಟಾಕ್ಸ್ ಬೇಕೋ ಆ ಸೆಕ್ಟರ್ನ ಸ್ಟಾಕ್ಸ್ನ ಸರ್ಚ್ ಮಾಡ್ಕೋಬಹುದು. ನೆಕ್ಸ್ಟ್ ಇಂಡೆಕ್ಸ್ ಅಂತ ಇದೆ. ಇಲ್ಲಿ ನಿಮಗೆ ನಿಫ್ಟಿ ಫಿಫ್ಟಿಯಲ್ಲಿರೋ ಸ್ಟಾಕ್ಸ್ಗಳು, ನಿಫ್ಟಿ ಬ್ಯಾಂಕಲ್ಲಿರೋ ಸ್ಟಾಕ್ಸ್ಗಳು, ಹೀಗೆ ಯಾವ ಇಂಡೆಕ್ಸ್ನಲ್ಲಿರೋ ಸ್ಟಾಕ್ಸ್ಗಳು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ ಅಪ್ಲೈ ಕೊಡ್ಬೋದು. ಹಾಗೆಯೇ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ, ಕ್ಲೋಸಿಂಗ್ ಪ್ರೈಸ್ನ ಆಧಾರದ ಮೇಲೆ ಹೇಗೆ ಬೇಕಾದರೂ ಸ್ಟಾಕ್ಸ್ನ ಫಿಲ್ಟರ್ ಮಾಡ್ಕೋಬೋದು. ಇಲ್ಲಿ ನೀವು ಯಾವ ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದೀರೋ ಆ ಸ್ಟಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಬೇಕಾದ ಸ್ಟಾಕ್ಸ್ನ ಸರ್ಚ್ ಮಾಡ್ಕೋಬಹುದು. ನಾನು ಇಲ್ಲಿ ಈ ಸ್ಟಾಕ್ಸ್ನ ಸೆಲೆಕ್ಟ್ ಮಾಡಿರೋದು ಕೇವಲ ಎಕ್ಸಾಂಪಲ್ ಪರ್ಪಸ್ಗೆ ಮಾತ್ರ, ಯಾವುದೇ ಬೈ ಹಾಗೂ ಸೆಲ್ ರೆಕಮೆಂಡೇಶನ್ ಅಲ್ಲ. ಸ್ಟಾಕ್ಸ್ನ ಓಪನ್ ಮಾಡಿದಾಗ ಈ ತರಹ ಆಪ್ಷನ್ ಬರುತ್ತೆ. ಇಲ್ಲಿ ಓವರ್ವ್ಯೂನಲ್ಲಿ performance, expert ratings, fundamentals, financials, share holding pattern, ಯಾವೆಲ್ಲ ಮ್ಯೂಚುವಲ್ ಫಂಡ್ಗಳು ಈ ಸ್ಟಾಕ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ಬೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಮೂರು ಆಪ್ಷನ್ ಕಾಣಿಸುತ್ತೆ. ಮೊದಲನೇದು ಡೆಲಿವರಿ. ನೀವು ಸ್ಟಾಕ್ಸ್ನ ಬೈ ಮಾಡಿ ಒಂದು ದಿನಕ್ಕಿಂತ ಜಾಸ್ತಿ ಹೋಲ್ಡ್ ಮಾಡುವವರಾಗಿದ್ದರೆ ಈ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನೀವು ಸ್ಟಾಕ್ಸ್ನ ಎರಡು ದಿನ ಇಟ್ಕೋಬಹುದು, ಎರಡು ತಿಂಗಳು ಇಟ್ಕೋಬಹುದು, ಎರಡು ವರ್ಷ ಇಟ್ಕೋಬಹುದು ಅಥವಾ ಇಪ್ಪತ್ತು ವರ್ಷ ಕೂಡ ಇಟ್ಕೋಬಹುದು. ಯಾವುದೇ ಟೈಮ್ ಲಿಮಿಟ್ ಇರಲ್ಲ. ನೆಕ್ಸ್ಟ್ ಇಂಟ್ರಾಡೇ ಅಂತ ಇದೆ. ಹೆಸರೇ ಹೇಳೋ ಹಾಗೆ ನೀವು ಒಂದೇ ದಿನದಲ್ಲಿ ಒಂದು ಸ್ಟಾಕ್ಸ್ನ ಬೈ ಆ್ಯಂಡ್ ಸೆಲ್ ಮಾಡೋದಿದ್ರೆ ಇಂಟ್ರಾಡೇ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದು ಇನ್ವೆಸ್ಟ್ಮೆಂಟ್ ಆಗಲ್ಲ, ಟ್ರೇಡಿಂಗ್ ಆಗುತ್ತೆ. Next M T F, margin trading facility. ಇದು ಸೇಮ್ ಡೆಲಿವರಿ ಟ್ರೇಡಿಂಗ್ ಥರನೇ ಇದೆ, ಆದರೆ ಇಲ್ಲಿ ನಿಮ್ಮ ಹತ್ತಿರ ಇರೋ ಹಣಕ್ಕಿಂತ ಜಾಸ್ತಿ ಬೆಲೆ ಸ್ಟಾಕ್ಸನ್ನು ಬೈ ಮಾಡ್ಬೋದು. ಆ ಜಾಸ್ತಿ ಹಣ ನಿಮ್ಮ ಸ್ಟಾಕ್ ಬ್ರೋಕರ್ ಕೊಡ್ತಾರೆ. ನೀವು ಆ ಜಾಸ್ತಿ ಹಣಕ್ಕೆ ದಿನಕ್ಕೆ ಇಂತಿಷ್ಟು ಅಂತ ಇಂಟ್ರೆಸ್ಟ್ ಪೇ ಮಾಡಬೇಕಾಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ವಿಡಿಯೋ ಕೂಡ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಬೇಕಿದ್ರೆ ಚೆಕ್ ಮಾಡ್ಕೋಬೋದು. ಇಲ್ಲಿ ನಾನು ಈ ಸ್ಟಾಕ್ಸ್ನ ಹೋಲ್ಡ್ ಮಾಡೋದ್ರಿಂದ ಡೆಲಿವರಿ ಆಪ್ಷನ್ ಸೆಲೆಕ್ಟ್ ಮಾಡ್ಕೋತೀನಿ. ಅದರ ಕೆಳಗೆ ಕ್ವಾಂಟಿಟಿ ಅಂತ ಇದೆ, ಅದರ ಪಕ್ಕದಲ್ಲೇ ಎನ್ ಎಸ್ ಸಿ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಬಿ ಎಸ್ ಸಿಗೆ ಚೇಂಜ್ ಕೂಡ ಮಾಡ್ಕೋಬೋದು. ನೀವು ಯಾವುದೇ ಸ್ಟಾಕ್ ಎಕ್ಸ್ಚೇಂಜ್ನ ಆಯ್ಕೆ ಮಾಡ್ಕೋಬೋದು, ಅದೇನು ಹೆಚ್ಚು ಮ್ಯಾಟರ್ ಆಗಲ್ಲ ಇಲ್ಲಿ. ನೆಕ್ಸ್ಟ್ ಅದರ ಮುಂದುಗಡೆ ನೀವು ಎಷ್ಟು ಸ್ಟಾಕ್ಸ್ನ ತಗೋಬೇಕು ಅಂದ್ಕೊಂಡಿದ್ರೋ ಆ ಕ್ವಾಂಟಿಟಿನ ಎಂಟರ್ ಮಾಡಿ. ಒಂದು, ಎರಡು, ಹತ್ತು, ಇಪ್ಪತ್ತು ಹೀಗೆ ನಿಮ್ಮ ಹತ್ತಿರ ಇರೋ ದುಡ್ಡಿನ ಆಧಾರದ ಮೇಲೆ ಕ್ವಾಂಟಿಟಿನ ಸೆಲೆಕ್ಟ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಪ್ರೈಸ್, ಇಲ್ಲಿ ಮಾರ್ಕೆಟ್ ಅಂತ ಇರುತ್ತೆ. ಈಗ ಅಂದರೆ ಎಟ್ ಪ್ರೆಸೆಂಟ್ ಈ ಸ್ಟಾಕ್ಸ್ ಯಾವ ಬೆಲೆಯಲ್ಲಿ ಟ್ರೇಡ್ ಆಗ್ತಾ ಇದೆಯೋ ಆ ಬೆಲೆಗೆ ಸ್ಟಾಕ್ಸ್ ಬೈ ಆಗುತ್ತೆ. ಅಂದರೆ ಈ ಸ್ಟಾಕ್ಸ್ನ ಬೆಲೆ ಈಗ ಒಂದು ಸಾವಿರ ರೂಪಾಯಲ್ಲಿ ಇದ್ದರೆ ಈಗ ಬೈ ಮಾಡಿದರೆ ಅದೇ ಬೆಲೆಗೆ ಬೈ ಆಗುತ್ತೆ. ಇನ್ನು ಅದೇ ಮಾರ್ಕೆಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಲಿಮಿಟ್ ಅನ್ನೋ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಆ ಸ್ಟಾಕ್ಸ್ನ ಯಾವ ಬೆಲೆಗೆ ಬೈ ಮಾಡಬೇಕು ಅಂತ ಇದ್ದೀರೋ ಆ ಬೆಲೆಯನ್ನು ಇಲ್ಲಿ ಎಂಟರ್ ಮಾಡಿದರೆ ಆ ಬೆಲೆ ಬಂದಾಗ ನಿಮ್ಮ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಉದಾಹರಣೆಗೆ ಒಂದು ಸ್ಟಾಕ್ಸ್ನ ನೀವು ಒಂಬೈನೂರ ಎಂಬತ್ತು ರೂಪಾಯಿ ಇದ್ದಾಗ ಬೈ ಮಾಡಬೇಕು ಅಂದ್ಕೊಂಡಿರ್ತೀರಾ, ಆದರೆ ನೀವು ಬೈ ಮಾಡೋಕ್ಕಿಂತ ಮುಂಚೆನೇ ಆ ಸ್ಟಾಕ್ಸ್ ಒಂದು ಸಾವಿರ ರೂಪಾಯಿ ರೀಚ್ ಆಗಿರುತ್ತೆ. ಆಗ ನೀವು ಪುನಃ ಆ ಸ್ಟಾಕ್ಸ್ ಒಂಬೈನೂರ ಎಂಬತ್ತಕ್ಕೆ ಬಂದರೆ ಬೈ ಮಾಡೋಣ ಅಂತ ಅನ್ಕೋತೀರಾ. ಆಗ ನೀವು ಈ ಲಿಮಿಟ್ ಆರ್ಡರಲ್ಲಿ ಒಂಬೈನೂರ ಎಂಬತ್ತು ಎಂಟರ್ ಮಾಡಿ ಬೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆ ಸ್ಟಾಕ್ಸ್ನ ಬೆಲೆ ಒಂಬೈನೂರ ಎಂಬತ್ತು ಬಂದಾಗ ಆ ಸ್ಟಾಕ್ ಬೈ ಆಗುತ್ತೆ. ಹಾಗೆಯೇ ಆ ಸ್ಟಾಕ್ಸ್ನ ಬೆಲೆ ಒಂಬೈನೂರ ಎಂಬತ್ತು ರೂಪಾಯಿ ಇದೆ, ನೀವು ಯಾವುದೋ ಟೆಕ್ನಿಕಲ್ ಇಂಡಿಕೇಟರ್ ಆ್ಯಡ್ ಮಾಡಿನೋ ಅಥವಾ ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು ಅಂತಾನೋ ಆ ಸ್ಟಾಕ್ಸ್ನ ಬೆಲೆ ಒಂದು ಸಾವಿರ ದಾಟಿದ್ರೆ ಮಾತ್ರ ನಿಮಗೆ ಒಂದು ಬೈ ಸಿಗ್ನಲ್ ಕಾಣಿಸುತ್ತೆ ಅಂದ್ಕೊಂಡ್ರೆ ನೀವು ಲಿಮಿಟ್ ಆರ್ಡರಲ್ಲಿ ಒಂದು ಸಾವಿರ ಎಂಟರ್ ಮಾಡಿ ಬೈ ಅಂತ ಕೊಡಿ. ಆ ಸ್ಟಾಕ್ಸ್ನ ಬೆಲೆ ಒಂದು ಸಾವಿರಕ್ಕೆ ಬಂದಾಗ ಸ್ಟಾಕ್ಸ್ ಬೈ ಆಗುತ್ತೆ. ಹೀಗೆ ಒಂದು ಸ್ಟಾಕ್ಸ್ನ ಈಗಿನ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಹಾಗೂ ಕಡಿಮೆ ಬೆಲೆಗೆ ಲಿಮಿಟ್ ಆರ್ಡರ್ನ ಸೆಟ್ ಮಾಡ್ಕೋಬಹುದು. ಇಲ್ಲಿ ನಾನು ಮಾರ್ಕೆಟ್ ಆರ್ಡರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೈ ಅಂತ ಕೊಟ್ಟಾಗ ಈ ಸ್ಟಾಕ್ಸ್ನ ಈಗಿನ ಬೆಲೆಗೆ ಬೈ ಆಗುತ್ತೆ, ನಿಮ್ಮ ಹೋಲ್ಡಿಂಗ್ಸ್ನಲ್ಲಿ ತೋರಿಸುತ್ತೆ. ಇನ್ನು ಸ್ಟಾಕ್ಸ್ನ ಸೆಲ್ ಮಾಡೋದು ಹೇಗೆ ಅಂತ ನೋಡೋಣ. ನೀವು ಡೆಲಿವರಿ ಟ್ರೇಡಿಂಗ್ನಲ್ಲಿ ಯಾವುದೇ ಶೇರನ್ನು ಸೆಲ್ ಮಾಡಬೇಕು ಮುಂಚೆ ನಿಮ್ಮ ಹೋಲ್ಡಿಂಗ್ನ ಆ ದಿನ ವೆರಿಫೈ ಮಾಡಬೇಕಾಗತ್ತೆ. ಹೋಲ್ಡಿಂಗ್ನ ವೆರಿಫೈ ಮಾಡೋಕೆ ಟಿ ಪಿನ್ ಅವಶ್ಯಕತೆ ಇರುತ್ತೆ. ಈ ಟಿ ಪಿನ್ ಎಲ್ಲಿ ಸಿಗುತ್ತೆ, ಟಿ ಪಿನ್ ನಿಮಗೆ ಗೊತ್ತಿಲ್ಲದೆ ಇದ್ದರೆ ಟಿ ಪಿನ್ ಜನರೇಟ್ ಮಾಡೋದು ಹೇಗೆ ಅನ್ನೋದರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಹಾಗೂ ಎಂಡ್ ಸ್ಕ್ರೀನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ ಮಾಡ್ಕೋಬೋದು. ಇಲ್ಲಿ ಆ ಟಿ ಪಿನ್ ಹಾಗೂ ಒ ಟಿ ಪಿ ಎಂಟರ್ ಮಾಡಿ ನಿಮ್ಮ ಹೋಲ್ಡಿಂಗ್ಸ್ನ ವೆರಿಫೈ ಮಾಡ್ಕೋಬೇಕಾಗತ್ತೆ. ಅಥವಾ ಇಲ್ಲಿ ಡಿ ಡಿ ಪಿ ಐ ಅನ್ನೋ ಆಪ್ಷನ್ ಕೂಡ ಇರುತ್ತೆ. ಆದರೆ ಇದನ್ನು ನೀವು ನೂರು ರೂಪಾಯಿ ಪೇ ಮಾಡಿ ಆಕ್ಟಿವೇಟ್ ಮಾಡ್ಕೋಬೇಕಾಗತ್ತೆ. ಇದರ ಬಗ್ಗೆ ಡೀಟೇಲ್ಸ್ ಬೇಕಿದ್ದರೆ ಕಮೆಂಟ್ ಮಾಡಿ. ನೀವು ಯಾವ ಸ್ಟಾಕ್ಸ್ನ ಸೆಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಸ್ಟಾಕ್ ಮೇಲೆ ಕ್ಲಿಕ್ ಮಾಡಿ, ಸೆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೂಡ ಮೂರು ಆಪ್ಷನ್ ಇರುತ್ತೆ, ಡೆಲಿವರಿ, ಇಂಟ್ರಾಡೇ ಹಾಗೆ ಎಮ್ ಟಿ ಎಫ್. ಇಲ್ಲಿ ಡೆಲಿವರಿ ಸೆಲೆಕ್ಟ್ ಮಾಡಿ. ಕೆಳಗಡೆ ಕ್ವಾಂಟಿಟಿ, ನಿಮ್ಮ ಹತ್ತಿರ ಆ ಸ್ಟಾಕ್ಸ್ ಎಷ್ಟು ಇದೆ ಅಂತ ಇಲ್ಲಿ ತೋರಿಸುತ್ತೆ. ಅದರ ಮೇಲೆ ನೀವು ಎಷ್ಟು ಸ್ಟಾಕ್ಸ್ನ ಸೆಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಎಂಟರ್ ಮಾಡಿ. ಕೆಳಗಡೆ ಪ್ರೈಸ್ ಅಂತ ಇದೆ. ಈಗ ಇರೋ ಪ್ರೈಸ್ಗೆ ಸೆಲ್ ಮಾಡಬೇಕು ಅಂದ್ಕೊಂಡಿದ್ದರೆ ಮಾರ್ಕೆಟ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಅಥವಾ ನೀವು ಅಂದ್ಕೊಂಡಿರೋ ಬೆಲೆಗೆ ಸೆಲ್ ಆಗಬೇಕು ಅಂದ್ಕೊಂಡಿದ್ರೆ ಲಿಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ.
ಅದನ್ನು ಸೆಲೆಕ್ಟ್ ಮಾಡಿ ಸೆಟ್ ವ್ಯಾಲ್ಯೂನ ಎಂಟರ್ ಮಾಡಿ ಸೆಲ್ ಮೇಲೆ ಕ್ಲಿಕ್ ಮಾಡಿ. ಆ ಬೆಲೆಗೆ ಸ್ಟಾಕ್ ಬಂದಾಗ ಸೆಲ್ ಆಗುತ್ತೆ. ಈ ಲಿಮಿಟ್ ಆರ್ಡರ್ ಆ ದಿನ ಮಾತ್ರ ವ್ಯಾಲಿಡ್ ಇರುತ್ತೆ. ಇವತ್ತು ನೀವು ಬೈ ಅಥವಾ ಸೆಲ್ ಲಿಮಿಟ್ ಆರ್ಡರ್ ಹಾಕಿದರೆ ಇವತ್ತಿನ ಟ್ರೇಡಿಂಗ್ ಟೈಮ್ ಒಂಬತ್ತು ಹದಿನೈದರಿಂದ ಮೂರು ಮೂವತ್ತರವರೆಗೆ ವ್ಯಾಲಿಡ್ ಇರುತ್ತೆ ಅಷ್ಟೇ. ಮತ್ತೆ ನಾಳೆ ಬೇಕಿದ್ರೆ ಪುನಃ ಲಿಮಿಟ್ ಆರ್ಡರ್ನ ಪ್ಲೇಸ್ ಮಾಡ್ಕೋಬೇಕು. ಇಲ್ಲಿ ನಾನು ಮಾರ್ಕೆಟ್ ಪ್ರೈಸ್ಗೆ ಸೆಲ್ ಮಾಡ್ತೀನಿ. ನೀವು ಮೊದಲೇ ನಿಮ್ಮ ಹೋಲ್ಡಿಂಗ್ಸ್ನ ವೆರಿಫೈ ಮಾಡಿದರೆ ಇಲ್ಲಿ ಸೆಲ್ ಅಂತ ಬರುತ್ತೆ. ಅಥವಾ ನೀವು ಸೆಲ್ ಮಾಡುವಾಗ ವೆರಿಫೈ ಮಾಡೋದಿದ್ರೆ ಈ ಥರ ವೆರಿಫೈ ಸೆಲ್ ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ verify using T PIN and O T P option ಮೇಲೆ ಕ್ಲಿಕ್ ಮಾಡಿ. ಮೊದಲು ನಿಮ್ಮ ಟಿ ಪಿನ್ ಕೇಳುತ್ತೆ, ಅದನ್ನು ಎಂಟರ್ ಮಾಡಿ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಎಂಟರ್ ಮಾಡಿ ವೆರಿಫೈ ಅಂತ ಕೊಡಿ. ವೆರಿಫೈ ಆದ ಮೇಲೆ ನಿಮಗೆ ಸೆಲ್ ಆಪ್ಷನ್ ಸಿಗುತ್ತೆ. ಸೆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೆಲ್ ಆರ್ಡರ್ ಸಕ್ಸಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಹೋಲ್ಡಿಂಗ್ಸ್ನಲ್ಲಿ ಬೇಕಿದ್ರೆ ಚೆಕ್ ಮಾಡ್ಕೋಬೋದು, ಆ ಸ್ಟಾಕ್ಸಲ್ಲಿ ಇರೋದಿಲ್ಲ, ಸೆಲ್ ಆಗಿರುತ್ತೆ. ಈ ರೀತಿ groww ಆ್ಯಪ್ನಲ್ಲಿ ಸ್ಟಾಕ್ಸ್ನ ಬೈ ಹಾಗೂ ಸೆಲ್ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.